ನಮಸ್ಕಾರ.
ನಮಸ್ಕಾರ.
ನಿಮ್ಮ ಹೆಸರು ಮೇಡಮ್?
ಹರ್ಷಿತಾ.
ನಮಸ್ಕಾರ, ನಾನು ನಿಮ್ಮ ಹರ್ಷಿಕಾ.
ಸಹನಾ.
ಈ ಸಲ Kannada Bigg Boss season twelve start ಆಗ್ತಾ ಇದೆ. ಈ ಕಂಟೆಸ್ಟೆಂಟ್ ಆಗಿ ಯಾರು ಹೋಗ್ಬೋದು ಅಂತ ನೀವೇನಾದ್ರು ಗೆಸ್ ಮಾಡಿದ್ರೆ ನಮ್ಮ ಯೂಟ್ಯೂಬ್ ಚಾನಲ್ ಕಡೆಯಿಂದ ನಿಮ್ಗೊಂದು ಬಂಪರ್ ಬಹುಮಾನ ಇದೆ. ಯಾರು ಕಂಟೆಂಟ್ ಅಟ್ಲೀಸ್ಟ್ ನಿಮ್ಮ ಫೇವ್ರೇಟ್?
ನಾನು ಒಂದ್ಸರಿ ಕೇಳಿದ ಪ್ರಕಾರ ರಾಮಾಚಾರಿ ಹೀರೋಯಿನ್.
ಆ ಮೋಡದಿಂದ ಮಳೆಗೆ ಒಂದು ಸ್ಫೂರ್ತಿ ಇದೆ, ತಂಗಾಳಿಯಿಂದ ಹೂವಿಗೊಂದು ಕೀರ್ತಿ ಇದೆ.
ಅವ್ರು ಬಿಟ್ರೆ ನಿಮ್ಮ ಫೇವ್ರೇಟ್ ಇಲ್ಲ ಈ ಥರ ಕಂಟೆಂಟ್ ಕ್ರಿಯೇಟರ್ ಆಗಲಿ ಅಥವಾ ಇಂಥ ಹೀರೋಯಿನ್ ಆಗಲಿ ಹೋದ್ರೆ Bigg Boss ಅಲ್ಲಿ ಚೆನ್ನಾಗಿರುತ್ತೆ, ನಾನು ನೋಡ್ತೀನಿ ಅನ್ನೋದಾದ್ರೆ?
ಗೆಸ್ ಮಾಡೋದಾದ್ರೆ ಭೂಮಿಕಾ ಬಸವರಾಜ್ ಅವ್ರು ಬರ್ಬೋದು.
ಇನ್ಸ್ಟಾ.
ಅವರು ಬರ್ತಾರೆ ಅಂತ ಗೆಸ್. ಆಶ್ ಮೆಲು.
ಓಕೆ, ಅಂದ್ರೆ ಅವ್ರು ಅಲ್ಲಿ ಬಂದ್ರೆ ಸರ್ವೈವ್ ಆಗತ್ತೆ ಆಗ್ತಾರೆ ಅಂತ ಅನ್ಸತ್ತಾ ನಿಮಗೆ?
ಇರ್ಬೋದು.
ಅಮ್ಮ ಹೇಳಿ, ಯಾರು ಯಾರು ಹೋಗ್ಬೋದು ಅಂತ, ಯಾರು ಯಾರು ಬ ಹೋಗ್ತಾರೆ ಅಂತ ನಿಮ್ಮ ಅನ್ ನಿಮ್ಗೆ ಅನಿಸಿಕೆ?
ಲಕ್ಷ್ಮಿಯಲ್ಲಿ ಅವಳ ಹೆಸರೇನು? ಲಕ್ಷ್ಮಿ ಆಗಿದ್ದಾಳಲ್ಲ, ಭಾಗ್ಯನಲ್ವಾ? ಹ್ಞೂ, ಭಾಗ್ಯ. ನಮಗೆ ಭಾಗ್ಯ ಇಷ್ಟ.
ತುಂಬಾ ಚಲ್ಲಿ ಚಲ್ಲು ಬೊಯ್ಯಾರ. ಸೂರ್ಯಕಾಂತಿ ಕೆನ್ನೆ ತುಂಬಾ ಬಣ್ಣ ಬಣ್ಣ ಚಿತ್ತಾರ.
ಸರ್ ನೋಡ್ತಾರಾ ಸೀರಿಯಲ್?
ಅವರು ನೋಡಲ್ಲ.
No serial, only news. Ranganath sir.
That is what is interesting in to me.
ಆಮೇಲೆ ಸುವರ್ಣ ಟಿ ವಿಯಲ್ಲಿ ಇದಾರಲ್ಲ, ಹನುಮಕ್ಕನವರು.
ಅಜಿತ್ ಹನುಮಕ್ಕನವರು.
ಸೆಕ್ರೆಟರಿ ಅವ್ರ ನೇತೃತ್ವದಲ್ಲಿ ಒಂದು ಕಮಿಟಿ ಮಾಡ್ಬಿಡೋದಪ್ಪ, ಇದನ್ನ ಅಧ್ಯಯನ ಮಾಡಿ ಹೇಳಿ ಅಂತ.
Ranganna, Ajit Hanumakkanavar famous.
Thank you sir, thank you madam.
ಸರಿ, thanks.
Thank you. ನಿಮ್ಮ ಹೆಸರು ಸರ್?
ಪ್ರವೀಣ್ ಅಂತ.
ಪ್ರಹ್ಲಾದ್ ಅಂತ.
ಈಗ ಕನ್ನಡದಲ್ಲಿ ಹೊಸ ಸೀಸನ್ ಸ್ಟಾರ್ಟ್ ಆಗ್ತದೆ, Bigg Boss season twelve start ಆಗ್ತದೆ. ಕಂಟೆಸ್ಟೆಂಟ್ ಅಂತ ಯಾರು ಹೋಗ್ಬೋದು ಅಭ್ಯರ್ಥಿಯಾಗಿ ಅಂತ ನೀವೇನಾದ್ರು ಗೆಸ್ ಮಾಡಿದ್ರೆ ನಮ್ಮ ಯೂಟ್ಯೂಬ್ ಚಾನಲ್ ಕಡೆಯಿಂದ ನಿಮ್ಗೊಂದು ಬಂಪರ್ ಬಹುಮಾನ ಇದೆ ಸರ್.
ಒಂದು ನಾವು ಅನ್ಕೊಂಡಿರೋದು ಡಾಕ್ಟರ್ ಬ್ರೋ.
ನಮಸ್ಕಾರ ದೇವರು. ನಮ್ಮೂರಲ್ಲೇ ನಾನ್ ಸುತ್ತಾಡಿ ಸುಮಾರು ದಿನ ಆಗೋಗಿತ್ತು. ಈಗ ಮತ್ತೆ ಸುತ್ತಾಡ್ತಿದ್ದೀನಲ್ಲ, ಹಳೇದೆಲ್ಲ ಮತ್ತೆ ನೆನ್ಪಾಗ್ತಾವೆ.
ಅವ್ರು ಹೋದ್ರೆ ಮಾತ್ರ full and full and T V ಏನಿದೆಲ್ಲ, ಟಿ ವಿ ಎಲ್ಲರೂ ಹೊತ್ಕೊಂಡು ಮೇಲ್ಗಡೆ ಇಟ್ಕೋತಾರೆ.
Full on T R P.
ಹಾಂ, full on T R P. So ಒಂದು ಹೆಸರು ನಾನು ಮಾತ್ರ ಹೇಳಬಲ್ಲೆ.
ಗಿಲ್ಲಿ ಅಂತ ಒಬ್ರು ಕಾಮಿಡಿ ಆಕ್ಟರ್ ಇದಾರಲ್ಲ, ಅವ್ರು ಹೋಗ್ಬೋದು ಅಂತ ಅನ್ಸುತ್ತೆ.
ಮೂರ್ ದಿನ ಆದ್ರೂ ಸ್ನಾನ ಮಾಡದೆ ಬಾಡಿಗೆ ಸೆಂಟ್ ಹೊಡ್ಕೊಂಡು ಪೇಷಂಟ್ ತರ ಪೇಸ್ ಇಟ್ಕೊಂಡು ಇಲ್ಲಿ ಬಂದು ಕಂಟೆಂಟ್ಗೋಸ್ಕರ ಹೊಡೆದಾಡ್ತಾ ಇರೋ ನನ್ನ ಪ್ರೀತಿ ಕಂಟೆಸ್ಟೆಂಟ್ಗಳೇ, ಕೊಲಾಬ್ರೇಷನ್ ಅಲ್ಲಿ ಕಾಸ್ಟ್ಯೂಮ್ ಹಾಕೊಂಡು ಎದ್ ಕಾಣಿಸೋ ತರ ಮೇಕಪ್ ಹಾಕೊಂಡು ಸೋನ ಟೇಕಪ್ ಮಾಡಕ್ ಬಂದಿರೋ ನನ್ನ ಪ್ರೀತಿಯ ಏಂಜಲ್ಗಳೇ.
ಅಂದ್ರೆ ಅವ್ರು ಆ ಮನೇಲಿ ಸರ್ವೈವ್ ಮಾಡಕ್ ಆಗತ್ತೆ ಅಂತ ಅನ್ಸುತ್ತೆ?
ಆಗುತ್ತೆ, ಕಾಮಿಡಿ ಎಲ್ಲ ತುಂಬ ಚೆನ್ನಾಗಿ ಮಾಡಿದ್ರೆ ಡೆಫಿನೆಟ್ಲಿ ಆಗುತ್ತೆ.
ನಿಮಗೆ ಸರ್?
ಓಕೆ, ಡಾಕ್ಟರ್ ಬ್ರೋ ಅವರು ಹೋಗಿರುವಂಥ ಎಕ್ಸ್ಪೀರಿಯನ್ಸ್ನೇ ಅವ್ರು ಅವ್ರಿಗೆ ಹೇಳಿದರೆ ಒಂದು ಸೀಸನ್ ಅಲ್ಲ, ಹತ್ತು ಸೀಸನ್ ಕೂಡ ಹೋಗುತ್ತೆ ಅದರಲ್ಲಿ.
ನೀವು ಡಾಕ್ಟರ್ ಬ್ರೋ ಬಿಗ್ ಫ್ಯಾನ್ ಅನ್ಸುತ್ತೆ.
ಹಾಂ, ಆಬ್ವಿಯಸ್ಲಿ. ಸೊ ಕೆಳಗಿಂದ ಬಂದಿದ್ದಾರಲ್ಲ, ಸೊ ಕೆಳಗಿಂದ ಬಂದಿದ್ದಾರಲ್ಲ, ಸೊ ಹಂಗಾಗಿ ಎಲ್ರಿಗೂ ಸಪೋರ್ಟ್ ಮಾಡಲೇಬೇಕಾಗತ್ತೆ.
ನಿಮ್ಮ ಹೆಸರು?
ಬಿಂದು ಅಂತ. ಆ್ಯಕ್ಚುಲಿ ನಾವಿರೋದು ತಮಿಳ್ನಾಡು, but we will see even Bigg Boss also.
ಆ ಥರದವ್ರು ಯಾರು ಇಲ್ಲ, ಈ ಥರದ್ದು ಹೆಸರು ಇರೋರು ಹೋದ್ರೆ ಚೆನ್ನಾಗಿರುತ್ತೆ Bigg Boss ಗೆ.
ಓ, ಹೋಗಿದ್ರೆ ಪಾರ್ಟಿಸಿಪೆಂಟ್ಸ್ ಭಾಗ್ಯಲಕ್ಷ್ಮಿ ಅದ್ರ ಇದಾರಲ್ಲ, ಅವ್ರ ಹೀರೋಯಿನ್, ಅವ್ರು ಅವ್ರು ಹೋದ್ರೆ ಚೆನ್ನಾಗಿರುತ್ತೆ ಅಂತ ಅನ್ಕೊಳ್ತೀನಿ.
ಪಾರ್ಟಿಸಿಪೇಟ್. ಹಾಂ ಹಾಂ, ಹೌದು.
ನಿನ್ನ ಸ್ನೇಹದಿಂದ ಎಲ್ಲ ಚಂದ ಚಂದ, ನಿಂಗೆ ಧನ್ಯವಾದ ತುಂಬು ಹೃದಯದಿಂದ.
ಅಂದ್ರೆ ಅವರಲ್ಲಿ ಸರ್ವೈವ್ ಮಾಡಕ್ ಆಗತ್ತ, ಹೋದ್ರೆ ಮೇ ಬಿ ಸರ್ವೈವ್ ಮಾಡಕ್ ಆಗತ್ತ ಅಂತ.
Because ಸೀರಿಯಲಲ್ಲಿ ಅವ್ರನ್ನ ನೋಡ್ಬಿಟ್ರೆ ತುಂಬ ಪೇಷನ್ಸ್ ಇರೋ ಥರ ನಾವು ತೋರಿಸ್ತಾರೆ, ಬಟ್ ರಿಯಲ್ ಲೈಫಲ್ಲಿ ಅವ್ರು ಹೆಂಗಿರ್ತಾರೆ ಅಂತ ನೋಡಬೇಕು. ಸೊ that is what ಅವರು ತುಂಬ ರೋಲ್ ಮಾಡೆಲ್ ಆಗಿದ್ದಾರೆ ಎಲ್ಲರಿಗೂ ಭಾಗ್ಯಲಕ್ಷ್ಮಿ ಸೀರಿಯಲಲ್ಲಿ ಅವರು. ಸೊ ಈ ಥರ ಈ ಥರ ಸಿಚುವೇಶನಲ್ಲಿ ಅವ್ರು ಬಂದರೆ how she will, ಹೆಂಗೆ ಅವ್ರು ಬಂದು ಅದನ್ನು ಮುಂದೆ ಹೊಳ್ಕೊಂಡು ಹೋಗ್ತಾರೋ ಅದು ಚೆನ್ನಾಗಿರುತ್ತೆ. If she comes, it will be good. ಅದೇ ನಮ್ಮ Okay sir, thank you.
ಹಾಂ, thank you madam, thank you. ನಿಮ್ಮ ಹೆಸರು?
ಸಹನ. ಲಾವಣ್ಯ.
ಈಗ Kannada Bigg Boss season twelve start ಆಗ್ತದೆ. ಈಗ ಅಭ್ಯರ್ಥಿಗಳು ಸ್ಪರ್ಧಿಗಳು ಯಾರು ಹೋಗ್ತಾರೆ ಅಂತ ನೀವೇನಾದ್ರು ಗೆಸ್ ಮಾಡಿದ್ರೆ ನಮ್ಮ ಯೂಟ್ಯೂಬ್ ಚಾನಲ್ ಕಡೆಯಿಂದ ಒಂದು ಬಹುಮಾನ ಸಿಗುತ್ತೆ. ಯಾರು ಹೋಗ್ಬೋದು ಅಂತ ಅಟ್ಲೀಸ್ಟ್ ನಿಮ್ಮ ಗೆಸ್.
ಗೆಸ್ಸಸ್ ಗೊತ್ತಿಲ್ಲ ಸರ್. ಅಂದ್ರೆ ಅಷ್ಟೊಂದು ನೋಡಲ್ಲ ನಾವು Bigg Boss. ಅಂದ್ರೆ ನಾರ್ಮಲ್ ಇನ್ಸ್ಟಾಗ್ರಾಮ್ ರೀಲ್ಸ್ ಅಲ್ಲಿ ನೋಡ್ತಾ ಇದೀವಿ. ಆ, ಏನು ರೀಲ್ಸ್ ಏನ್ ಮಾಡ್ತಾರೆ ಅವ್ರು ಜಾಸ್ತಿ ಪಾರ್ಟಿಸಿಪೇಟ್ ಮಾಡ್ತಾರಂತ ಅದು ಗೊತ್ತಿಲ್ಲ. ಮೇ ಬಿ ಯಾವುದು ಒಂದಿದೆ ಅಲ್ಲ ಸೀರಿಯಲ್, ಅವರು ವಿಜಯ್ ಸೂರ್ಯ, ಮೇ ಬಿ ಅವ್ನು ಹೋಗ್ಬೋದಂತ ಅನ್ಸುತ್ತೆ ಸರ್. ಯಾಕಂದ್ರೆ ಈಗ ಇವಾಗ ಸೀರಿಯಲ್ ಇಂದ ಅವನು ಎಕ್ಸಿಟ್ ಆಗಿದ್ದಾನೆ. ಪ್ರಾಬಬ್ಲಿ ಅವ್ರಲ್ಲಿ ರೀಪ್ಲೇಸ್ ಮಾಡಿದ್ರೆ ಚೆನ್ನಾಗಿದೆ.
ಹಾ, ನಮಸ್ಕಾರ.
ಸರ್, ನಿಮ್ಮ ಹೆಸರು?
ಕಾರ್ತಿಕ್.
ನನ್ನ ಹೆಸರು ನಾಗೇಂದ್ರ ಬ್ರೋ.
ಒಂದು ಹೆಸರು ತಗೊಳ್ಳೋದಾದ್ರೆ ನಾರ್ಮಲ್ ಕಂಟೆಂಟ್ ಕ್ರಿಯೇಟರ್ಸ್ ಆಗಲಿ ನೀವು ನೋಡ್ತಾ ಇರ್ತಾರೆ. ಈಗ ಅಟ್ಲೀಸ್ಟ್ ನಿಮ್ಮ ಫೇವ್ರೇಟ್ ಕಿಪ್ಪಿ ಕೀರ್ತಿ ಹೋಗ್ಬೋದಾ?
ಹಾ, ಕಿಪ್ಪಿ ಎಲ್ಲ ಬೇಡ ಅವ್ರೆಂತ ಟ್ಯಾಲೆಂಟ್. ಈಗ ಬ್ರೋ ಏನ್ ಗೊತ್ತಾ, ಸೋಷಿಯಲ್ ಮೀಡಿಯಾ ಅಂದ್ರೆ ಟ್ಯಾಲೆಂಟ್ ಇದ್ದವ್ರು ಬೆಳಕಿಂತ ಒಟ್ರಾಸಿ ಟ್ರೋಲ್ ಆದವರೇ ಬೆಳಿತಿದ್ರು. ಈಗ ಸ್ಪಾನ್ಸರ್ಶಿಪ್ ಕೊಡೋದವ್ರು ಟ್ರೋಲ್ ಆದವ್ರು ಕೊಡ್ತಿದ್ರು, ಅದು ರಿಯಾಲಿಟಿ ಅಲ್ಲ.
ನಿನ್ನೆ ಮೊನ್ನೆ ಕಾಣ್ತಿಲ್ಲ ಒಂದು ಹೆಣ್ಣು ಹತ್ರ ಇದೈತೆ, ಫುಲ್ ಫೇಮಸ್ ಐತಲ್ಲ,
ಈಗ ಮೊನ್ನೆ ಒಬ್ಳು ಸಿಂಗಿಂಗ್ ಮಾಡ್ದಾಳ, ಅವಳ್ದು ಅವಳ ಟ್ಯಾಲೆಂಟಿಗೆ ನಾವಂತ ಹೇಳುದಿಲ್ಲ, ಅದು ಅವಳ ಟ್ಯಾಲೆಂಟ್. ಬಟ್ ಅಷ್ಟು ಟ್ರೋ ಹೈಪ್ ಮಾಡು ಬೇಡ ಇತ್ತು ಅನ್ಸ್ತ. ಅದ್ರಕ್ಕಿಂತ ಇನ್ನೂ ಇನ್ನೂ ಒಳ್ಳೆ ಸಿಂಗರ್ಸ್ ಎಲ್ಲ ಇದ್ದಿದ್ರು. ಅದೇ ಹಾಗೆ ಹೇಳುದು, ಕಿಪ್ಪಿ ಕೀರ್ತಿ ಅವರೆಲ್ಲ ಹೇಳ್ತಾರೆ ಈಗ ನಮ್ಗೆ ನಮ್ನ ಒಳಗ್ ಕಳ್ಸಿ ಅವ್ರ ಎಲ್ಲ ಕಂಟೆಂಟೇ ಚೇಂಜ್ ಆಯ್ತು. ಅದೇ ಆ ಸ್ಟೇಜಿಗೆ ಇಪ್ಪುದು ಮರ್ಯಾದೆ ಕಮ್ಮಿ ಆಯ್ತು. ನಾ ಹೇಳೋದಾರೆ ಡಿಯರ್ ಬ್ರೋ ಹೋಗ್ಬೋದು.
ಡಾಕ್ಟರ್ ಬ್ರೋ
ಹಾ, ಅವರು ಹೋದ್ರೆ ಒಂದು ಇರುತ್ತೆ ಅವ್ರಿಗೆ ಆ ತರ ಅವರು.
ಒಳ್ಳೆ ಇದು ಇರುತ್ತೆ.
ಆಮೇಲೆ ಫ್ಲೈಯಿಂಗ್ ಪಾಸ್ಪೋರ್ಟ್
ಫ್ಲೈಯಿಂಗ್ ಪಾಸ್ಪೋರ್ಟ್ ನ ಎಲ್ಲ ಫ್ಯಾಮಿಲಿ ಮೆಂಬರ್ಸ್ಗೂ ಸ್ವಾಗತ. ನಾವು ಫಸ್ಟ್ ಟೈಮ್ ಫ್ಲೈಯಿಂಗ್ ಪಾಸ್ಪೋರ್ಟ್ ಕಡೆಯಿಂದ ಎರಡು ದಿನದ ಇಂಟರ್ನ್ಯಾಷನಲ್ ಟ್ರಿಪ್ ಆರ್ಗನೈಸ್ ಮಾಡಿದೀವಿ.
ಅವರು ಆಮೇಲೆ ಗ್ಲೋಬಲ್ ಕನ್ನಡಿಗ.
ಹೋಚಿಮಿನ್ ಸಿಟಿ ಅಂತ ಏನ್ ಕರೀತಾರೆ, ಅದರ ಸಿಟಿಯ ಸೆಂಟರ್ ಇಂದ ಹೇಗೆ ಕರ್ನಾಟಕದ Bengaluru ಇನಲ್ಲಿ ಚರ್ಚ್ ಸ್ಟ್ರೀಟ್ ಅನ್ನೋ ಒಂದು ವಾಕಿಂಗ್ ಸ್ಟ್ರೀಟ್ ಇದೆಯೋ, ಅದೇ ರೀತಿ ಇಲ್ಲಿ ಸೈಗಾನ್ ಅಥವಾ ಹೋಚಿಮಿನ್ ಸಿಟಿಲಿ ಒಂದು ಅದ್ಭುತವಾದ ವಾಕಿಂಗ್ ಸ್ಟ್ರೀಟ್ ಇದೆ.
ಅಂಥವ್ರನ್ನೆಲ್ಲ ಕಳಿಸ್ರೆ ಒಳ್ಳೆ ಆಗುತ್ತೆ, ಒಳ್ಳೆ ನಾಲೆಜ್ ಇರೋರು ಆ ಥರ.
ನಿಮ್ಮ ಫೇವ್ರೇಟ್ ಯಾರಿದ್ದಾರೆ ಕಂಟೆಂಟ್ ಕ್ರಿಯೇಟರ್ಸ್ ಹೋಗ್ಲಿ?
ಡಿ ಆರ್ ಬ್ರೋ, ಕನ್ನಡದಲ್ಲಿ ಡಿ ಆರ್ ಬ್ರೋ.
ನಿಮ್ಗೆ ಓ Tejas.
ತೇಜಸ್. Tejas.
Thank you sir. ನೋಡೋಣ, ನೀವು ಗೆಸ್ ಮಾಡಿದ್ರಲ್ಲಿ ಯಾರು ಹೋಗ್ತಾರಂತ ನೋಡೋಣ.
Okay sir, thank you.
ಬೇರೆ ಯಾರು ಕಂಟೆಂಟ್ ಕ್ರಿಯೇಟರ್ಸ್ ಅವ್ರು ಬಿಟ್ರೆ, ರಾದರ್ then ಈಗ ನೀವು?
ನಮ್ಮ ಉತ್ತರ ಕರ್ನಾಟಕದಿಂದ ಅಂದ್ರೆ ಕ್ರಿಶ್ ಅಂತ ಇದ್ದಾರೆ, ಜಿ ಜೆ ಕ್ರಿಶ್ ಅಂತ ಇದಾರಲ್ಲ ಅವರು, ಮತ್ತೆ ವಾದಿರಾಜ್ ವಾದಿರಾಜ್ ಹೋಗ್ಬೋದು.
ವಾದಿರಾಜ್ ವಾದಿರಾಜ್
ಅವ್ರು ಹೋದ್ರೆ ಸ್ವಲ್ಪ ನಮಗೆ ಉತ್ತರ ಕರ್ನಾಟಕದವ್ರಿಗೆ ಎಂಟರ್ಟೈನ್ಮೆಂಟ್ ಆಗುತ್ತೆ.
ಈಗ ತುಂಬಾ ಜನ ಉತ್ತರ ಕನ್ನಡದವ್ರು ಕಮ್ಮಿ Bigg Boss ಗೆ ಸ್ವಲ್ಪ.
ಹೌದು ಹೌದು ಹೌದು, ಅದಕ್ಕೋಸ್ಕರ ಆ ತುಂಬ ತುಂಬ ಹೋದ ಸೀಸನೆಲ್ಲ ಹೋಗಿದ್ರು ನಮ್ಮ ಇವರು ಸಮೀರ್ ಆಚಾರ. ಸೊ ಅದಾದ್ಮೇಲೆ ಜಾಸ್ತಿ ಯಾರು ಹೋಗಿಲ್ಲ. ಸೊ ಉತ್ತರ ಕನ್ನಡ ಒಂದು ಎರಡು ಪ್ರತಿಭೆ ಬಂದರೆ ನಮಗೂ ಎಲ್ರಿಗೂ ಮತ್ತು ಹೋದ ಸೀಸನಲ್ಲಿ ಹನುಮಂತ ಅವ್ರಿಗೆ ಇದ್ದಾರಲ್ಲ ಉತ್ತರ ಕನ್ನಡದವರು. ಸೊ ಈ ಸೀಸನಲ್ಲಿ ಕೂಡ ಉತ್ತರ ಕನ್ನಡದೇ ಮೇಲ್ಗಡೆ ಇರಲಿ ಅಂತ ನಮ್ಮ ಅನುಭವ.
Thank you sir.
Thank you.